ಶಿವನ್ ಕೈಲಾಸ ಮತ್ತೆ Nanjangudu ಎರಡು ಒಂದೇನಾ? ಹೌದು. ಅದೇಗೆ? ಓ, ಈ ವಿಚಾರಕ್ಕ ಶಿವನ್ಗೆ ಬಿಲ್ಪತ್ರೆ ಅಂದ್ರೆ ಅಷ್ಟೊಂದು ಇಷ್ಟ? ಟಿಪ್ಪುಗಕ್ಕೆ Srikantheshwara ಮೇಲೆ ಅಷ್ಟೊಂದು ಪ್ರೀತಿ? ಓ ಹೌದಾ? Srikantheshwara ದರ್ಶನ ಆದ್ಮೇಲೆ ಈ ಕೆಲಸ ಮಾಡಿದ್ರೆ ಸಂಪೂರ್ಣ ಫಲ ಸಿಗೋದು. ಎಲ್ಲಾರ್ಗು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಪ್ಪ. ಓ ಬಂದ್ರ? ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಮನೋಜ್ ಮನು. ನಮ್ಮ ಯೂಟ್ಯೂಬ್ ಚಾನೆಲ್ ಇಂದ ಬರ್ತಿರೋ ಇದು ಮೊದಲನೇ ವಿಡಿಯೋ. ಈ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮೊದಲನೇ ವಿಡಿಯೋ Nanjangudu Nanjundeshwara ಸ್ವಾಮಿಯ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ.
ಶ್ರೀಕಂಠದೇವ ವಿಶ್ವೇಶ ಕಾಶಿ ಗಣಪುರಿ ತಥಾ ಸಾಗಂಗ ಕಪಿಲ ನಾಮ ಅನ್ನಪೂರ್ಣೆ ಚ ಪಾರ್ವತಿ ಶ್ರೀಕಂಠ ಶಂಕರ ಸಾಂಬ ಚಂದ್ರಧರ ಶಿವ ವಾಮದೇವ ವಿಜಯತೆ ವಾಸುದೇವಾದಿ ಸಹಿತಃ.
ಸಮುದ್ರ ಮಂಥನ ನಡೆಯುವ ಸಮಯದಲ್ಲಿ ಬಂದ ಎಲ್ಲಾ ವಿಷವನ್ನು ಕುಡಿದಿದ್ದಕ್ಕೆ ಶಿವ Vishakantha, Nanjundeshwara, Srikantheshwara ಅಂತಾರೆ. ಅದೆಲ್ಲ ನಿಮಗ್ ಗೊತ್ತು. ಆದ್ರೆ ಶ್ರೀಕಂಠೇಶ್ವರನು ಪ್ರಶಾಂತತೆಗೋಸ್ಕರ ನೆಲೆಸಿದ ತಾಣವೇ ನಮ್ಮ ಗರಳಪುರಿ. ಅಂದ್ರೆ ನಾವು ಸ್ಕಂದ ಪುರಾಣದ ಪ್ರಕಾರ ಶ್ರೀ ಪರಶುರಾಮನು ತಂದೆ ಆದೇಶದಂತೆ ತನ್ನ ತಾಯಿಯ ಶಿರಚ್ಛೇದನ ಮಾಡುತ್ತಾನೆ. ಆಗ ಪರಶುರಾಮನಿಗೆ ಮಾತೃಹತ್ಯೆ ದೋಷ ಉಂಟಾಗಿ ಆ ದೋಷವನ್ನು ನಿವಾರಣೆಗೋಸ್ಕರ ತೀರ್ಥಯಾತ್ರೆ ಕೈಗೊಳ್ತಾರೆ. ಮಧ್ಯೆ ಅವರಿಗೆ ನಾರದ ಮುನಿಗಳು ಸಿಕ್ಕಿ ನಮ್ಮ ಗರುಡಪುರಿಗೆ ಹೋಗಿ ತಪಸ್ ಮಾಡುವಂತೆ ಹೇಳ್ತಾರೆ. ಅವರ ಮಾತಿನಂತೆ ಪರಶುರಾಮನು ಈ ಸ್ಥಳಕ್ಕೆ ಬಂದಾಗ ಆಕಸ್ಮಿಕವಾಗಿ ಅವರಲ್ಲಿದ್ದ ಕೊಡಲಿಯು ಅಲ್ಲೇ ಇದ್ದ ಶಿವಲಿಂಗಕ್ಕೆ ತಾಗಿ ಶಿವಲಿಂಗದಿಂದ ರಕ್ತ ಬರಲಿಕ್ಕೆ ಶುರುವಾಗ್ತದೆ. ಅಯ್ಯೋ, ನನ್ನಿಂದ ಮತ್ತೊಂದು ಅಪರಾಧವಾಯ್ತಂತ ಶ್ರೀ ಪರಶುರಾಮನು ಪಶ್ಚಾತ್ತಾಪ ಪಡುವಾಗ Nanjundeshwara ಸ್ವಾಮಿ ಪ್ರತ್ಯಕ್ಷವಾಗಿ ಅಲ್ಲೇ ಇದ್ದ ಸ್ವಲ್ಪ ಮಣ್ಣನ್ನು ಶಿವಲಿಂಗಕ್ಕೆ ಇಡುವಂತೆ ಹೇಳ್ತಾರೆ. ಆಗ ಶಿವಲಿಂಗದಿಂದ ಬರ್ತಾ ಇದ್ದ ರಕ್ತ ನಿಂತು ಹೋಗ್ತದೆ. ಮತ್ತೆ ನಂಜುಂಡೇಶ್ವರರು ಪರಶುರಾಮನಿಗೆ ಈ ಮಣ್ಣಿನ ಔಷಧಿ ಗುಣಗಳನ್ನು ತಿಳಿಸಿ ತಾನಿಲ್ಲೇ ನೆಲೆಸುವುದಾಗಿ ಹೇಳಿ ಒಂದು ವರವನ್ನು ಕೊಡ್ತಾರೆ. ಅದೇನಪ್ಪಾ ಅಂತ ಅಂದ್ರೆ, ನನ್ನ ದರ್ಶನ ಆದ್ಮೇಲೆ ಭಕ್ತರು ನಿನ್ನ ದರ್ಶನ ಮಾಡಿದರೆ ಮಾತ್ರ ಸಂಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾ ಪರಶುರಾಮನಿಗೆ ಇಲ್ಲೇ ನೆಲೆಸುವುದಾಗಿ ಹೇಳ್ತಾರೆ. ಆಗ ಪರಶುರಾಮನು ಇಲ್ಲಿ ಚಿಕ್ಕ ಗುಡಿಯನ್ನು ಕಟ್ಟಿ ಮುಂದೆ ಅವರು ತಪಸ್ ಮಾಡೋದಕ್ಕೆ ಕೂತ್ಕೊಳ್ತಾರೆ. ಈ ದೇವಸ್ಥಾನದಿಂದ ಕೇವಲ 1 ಕಿಲೋಮೀಟರ್ ದೂರದಲ್ಲೇ ಪರಶುರಾಮ ಗುಡಿ ಇದೆ. ನೋಡಿ, ನಾವು ನಿಮಗೆ ಹೇಳಿದ ಪರಶುರಾಮ ದೇವಸ್ಥಾನ ಇದೆ. ನಿಮ್ಗೆ ಸಂಪೂರ್ಣ ಫಲ ಸಿಗ್ಬೇಕು ಅಂತಂದ್ರೆ Nanjundeshwara ದರ್ಶನ ಆದ್ಮೇಲೆ ಈ ಸ್ಥಳಕ್ಕೆ ಬರೋದ್ ಮಾತ್ರ ಮರಿಲೇಬೇಡಿ.
ಹಾಗೆ ಇಲ್ಲಿ ಬೆಲ್ಲ ಮತ್ತು ಉಪ್ಪನ್ನು ಹರಿಯೋ ನೀರಿಗೆ ಬಿಡ್ತಾರೆ. ಯಾಕಂದ್ರೆ ಹೇಗೆ ಬೆಲ್ಲ ಉಪ್ಪು ನೀರಲ್ಲಿ ಕರಗು ಹೋಗುತ್ತೋ ಹಾಗೆ ನಮ್ಮ ಕಷ್ಟಗಳು ಕರಗೋಗುತ್ತೆ ಅನ್ನೋದು ಇಲ್ಲಿ ದೇವಸ್ಥಾನದ ನಂಬಿಕೆ. ಹಾಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಕ್ಷೇತ್ರ ಯಾಕೆ Dakshinakashi ಅಂತಾರೆ ಅಂತ ಅಂದ್ರೆ, ಇಲ್ಲಿ ಹರಿಯೋ ಕಪಿಲಾ ನದಿ. ಉತ್ತರ ಭಾರತದಲ್ಲಿ ಹರಿಯೋ ಗಂಗಾ ನದಿ ಹೇಗೆ ಎಲ್ಲಾ ಪಾಪಗಳನ್ನು ತೊಳಿತಾಳೋ ಹಾಗೆ ಈ ಕಪಿಲಾ ನದಿಯೂ ಸಹ ಎಲ್ಲರ ಪಾಪಗಳನ್ನು ತೊಳಿತಾಳೆ ಅನ್ನೋದಷ್ಟೇ ಸತ್ಯ. ಸ್ವಚ್ಛ ಮನಸ್ಸಿನಿಂದ ಮಿಂದೋಳೋ ಎಲ್ಲಾ ಭಕ್ತರಿಗೆ ಪಾರ್ವತಿ ಮಾತೆಯ ಆಶೀರ್ವಾದ ಹೆಚ್ಚು ಅನ್ನೋದು ಇಲ್ಲಿ ಭಕ್ತರ ನಂಬಿಕೆ. ಹೀಗೆ ಒಂದ್ಸಲ ಪಾರ್ವತಿ ದೇವಿಯು ಕಪಿಲಾ ನದಿ ತೀರ ಬಂದಾಗ ತಾಯಿ ಕಿರೀಟದಿಂದ ಒಂದ್ ಮುತ್ತು ಜಾರಿ ನೀರಿಗೆ ಬೀಳುತ್ತೆ. ಆಗ ಶಿವನು, ಈ ಸ್ಥಳ ಇಲ್ಲಿಯವರೆಗೂ ನನ್ನ ಆಶೀರ್ವಾದದಿಂದ ಅಷ್ಟೇ ಇತ್ತು, ಈಗ ಈ ಸ್ಥಳವು ನಿನ್ನ ಉಪಸ್ಥಿತಿ ಮತ್ತು ನಿನ್ನ ಆಶೀರ್ವಾದವೂ ಸಹ ಇರುತ್ತೆ ಅಂತ ಹೇಳ್ತಾ ತಾಯಿ ಪಾರ್ವತಿಯನ್ನು ಇಲ್ಲೇ ನೆಲೆಸೋದಕ್ಕೆ ಹೇಳ್ತಾರೆ. ಅಂದಿನಿಂದ ಈ ಸ್ಥಳದಲ್ಲಿ ಶಿವನ ಜೊತೆ ಪಾರ್ವತಿಯೂ ಇದ್ದಾರೆ ಅನ್ನೋ ನಂಬಿಕೆನೂ ಇದೆ. ಇದೆಲ್ಲ ಪುರಾಣಗಳ ಕಥೆ ಆದ್ರೆ ದೇವಾಲಯದ ಇತಿಹಾಸವು ಅಷ್ಟೇ ದೊಡ್ಡದು. 18ನೇ ಶತಮಾನದ ಟಿಪ್ಪು ಸುಲ್ತಾನ್ ಪ್ರೀತಿಯಿಂದ ಸಾಕಿದ ರಾಜಾನೆಗೆ ದೃಷ್ಟಿ ಹೋಗುತ್ತೆ. ಟಿಪ್ಪುರವರು ಇಡೀ ಭಾರತದಲ್ಲಿದ್ದ ಪ್ರಮುಖ ವೈದ್ಯರನ್ನು ಕರೆಸಿ ಚಿಕಿತ್ಸೆ ಕೊಡಿಸ್ತಾರೆ. ಆದರೂ ಯಾವುದರಿಂದಲೂ ಆನೆಗೆ ದೃಷ್ಟಿ ವೃದ್ಧಿಸುವುದೇ ಇಲ್ಲ. ಆಗ ಟಿಪ್ಪುವಿನ ಪ್ರಮುಖ ಸಲಹೆಗಾರರು Srikantheshwara ಮೈಯ ಬಗ್ಗೆ ಹೇಳ್ತಾರೆ. ಅದನ್ನು ಪರೀಕ್ಷೆ ಮಾಡೋಣ ಅಂತ ಟಿಪ್ಪು ತನ್ನ ರಾಜಾನೆ ಚಿಕಿತ್ಸೆಗೋಸ್ಕರ ನಂಜನಗೂಡಿನ ಇದೇ ದೇವಸ್ಥಾನಕ್ಕೆ ಕಳಿಸ್ತಾರೆ. 48 ದಿನಗಳ ಪೂಜಾ ವಿಧಿ ವಿಧಾನದ ನಂತರ ಆನೆಗೆ ದೃಷ್ಟಿ ಬರುತ್ತೆ. ಈ ಚಮತ್ಕಾರ ನೋಡಿ ಟಿಪ್ಪು ಬೆರಗಾಗಿ ನಂಜುಂಡೇಶ್ವರನನ್ನ ಹಕೀಂ ನಂಜುಂಡ ಅಂತ ಕರೀತಾರೆ. ಅಂದ್ರೆ ವೈದ್ಯ ನಂಜುಂಡ ಅಂತಂತ. ಹಾಗೆ ನಂಜುಂಡೇಶ್ವರನಿಗೆ ಹಸಿರು ಪಚ್ಚೆ ಕಲ್ಲಿನಿಂದ ಒಂದು ಶಿವಲಿಂಗವನ್ನು ಸಹ ಮಾಡಿಸ್ಕೊಡ್ತಾನೆ. ಈ ಸ್ಥಳ ಬಿಟ್ರೆ ಪಚ್ಚೆ ಕಲ್ಲಿನ ಶಿವಲಿಂಗ ನೀವೆಲ್ಲೂ ನೋಡಕ್ ಸಾಧ್ಯನೇ ಇಲ್ಲ. ಮತ್ತೆ ಕೇಶಿ ಅನ್ನೋ ಒಬ್ಬ ರಾಕ್ಷಸ ಬ್ರಹ್ಮನಿಂದ ವರ ಪಡೆದು ಅಲ್ಲಿರೋ ದೇವತೆಗಳು ಮತ್ತು ಋಷಿಮುನಿಗಳಿಗೆ ತೊಂದರೆ ಕೊಡ್ತಿರ್ತಾನೆ. ಆಗ ಋಷಿಮುನಿಗಳು ಶ್ರೀಕಂಠೇಶ್ವರನ ಮೊರೆ ಹೋಗಿ ತಮ್ಮ ಕಷ್ಟಗಳನ್ನು ಹೇಳ್ಕೊತಾರೆ. ಆಗ ಅದೇ Srikantheshwara ಸ್ವಾಮಿ ಕೇಶಿ ರಾಕ್ಷಸನನ್ನು ಕೊಂದು ದೇವತೆಗಳನ್ನು ಕಾಪಾಡ್ತಾರೆ. ಅಂದಿನಿಂದ ಈ ಜಾಗಕ್ಕೆ ಪಾಪ ವಿನಾಶನ ಅಂತಾನೂ ಕರೀತಾರೆ. ಹಾಗೆ ಒಳ್ಳೆ ಮನಸ್ಸಿನ ಜನರಿಗೆ ಯಾರೇ ಕಷ್ಟ ಕೊಟ್ಟರು ಅವರನ್ನು ಅಳಿಸಿ ನಮ್ಮನ್ನು Srikantheshwara ಕಾಯ್ತಾನೆ ಅನ್ನೋದು ಈ ಕ್ಷೇತ್ರಕ್ಕೆ ಬರುವ ಭಕ್ತರ ಬಾಯಲ್ಲಿ ಕೇಳ್ಬೋದಾಗಿದೆ. ನೋಡಿ, ಇದೇ ರೀತಿ ಪ್ರತಿ ಧನುರ್ಮಾಸದಲ್ಲಿ ರಾಕ್ಷಸನ ದೊಡ್ಡ ಚಿತ್ರ ರಚಿಸಿ ಅದನ್ನು ಊರಿನ ಎಲ್ಲಾ ಜನರು ಸೇರಿ ತುಳಿದು ಶಿವ ಸಂಹಾರ ಮಾಡಿದ ದಿನನ ನೆನೆಯೋದು ಇಲ್ಲಿ ಜನರ ವಾಡಿಕೆ.
ಶಿವನನ್ನು ಬಿಲ್ಪತ್ರ ಪ್ರಿಯ ಅಂತ ಹೇಳ್ತಾರೆ. ಯಾಕಂದ್ರೆ ಅದು ಶಿವನ ಮೂರು ಕಣ್ಣುಗಳನ್ನು ಪ್ರತಿನಿಧಿಸುತ್ತದೆ. ತ್ಯಾಗ, ಸಮಾನತೆ, ವೈರಾಗ್ಯದ ಪ್ರತೀಕ. ಶಿವನ ಗಂಟಿನಲ್ಲಿರೋ ನಂಜಿನ ಕಾವನ್ನು ಕಡಿಮೆ ಮಾಡೋದಕ್ಕೆ ಬಿಲ್ಪತ್ರೆಯನ್ನು ಅರ್ಪಿಸುತ್ತಾರೆ. ಸೈಂಟಿಫಿಕಲಿ ಹೇಳೋದಾದ್ರೆ ಬಿಲ್ಪತ್ರೆಯಲ್ಲಿ ತಂಪಾದ ಗುಣಗಳನ್ನು ಹೊಂದಿದೆ. ಅದಕ್ಕೆ ಶಿವನ ಪೂಜೆಯಲ್ಲಿ ಬಿಲ್ಪತ್ರೆ ಅರ್ಪಿಸದೆ ಹೋದರೆ ಪೂಜೆ ಅಪೂರ್ಣ ಆಗುತ್ತೆ ಅಂತ ಭಾವಿಸ್ತಾರೆ. ನಮ್ಮ ಕರ್ನಾಟಕದ ಪ್ರಮುಖ ರಾಜಮನೆತನ ಆದ ಗಂಗರು ಈ ಪುಣ್ಯಕ್ಷೇತ್ರಕ್ಕೆ ಬಂದು Nanjundeshwara ದೇವಸ್ಥಾನ ಕಟ್ಟಿ ಪೂಜೆ ಸಲ್ಲಿಸುತ್ತಿದ್ರು. ಹಾಗೆ ಹೊಯ್ಸಳರು ದೇವಸ್ಥಾನದ ವಾಸ್ತುಶಿಲ್ಪಕ್ಕೆ ಹೆಚ್ಚು ಮಹತ್ವ ನೀಡಿದರು. ನಂತರ ಬಂದ ವಿಜಯನಗರದ ಅರಸರು ಸಹ ನಂಜುಂಡೇಶ್ವರನನ್ನು ಆರಾಧಿಸಲು ಮರೆಯಲಿಲ್ಲ. ಹಾಗೆ ಕರ್ನಾಟಕದ ಎಲ್ಲ ಪ್ರಮುಖ ರಾಜಮನೆತನಗಳು ಪೂಜಿಸಿಕೊಂಡು ತಮ್ಮದೇ ಆದ ಕೊಡುಗೆಗಳನ್ನು ಕೊಡ್ತಾ Nanjundeshwara ದೇವಾಲಯವನ್ನು ಇನ್ನೂ ಹೆಚ್ಚು ಮಾಡಿದರು. ಮತ್ತೆ ನಮ್ಮ ಕೊನೆಯ ಮತ್ತು ಹೆಮ್ಮೆಯ ರಾಜಮನೆತನ ಆದ mysuru ಒಡೆಯರ್ Srikantheshwara ನಿಗೆ ಕಿರೀಟ ಇಟ್ಟಷ್ಟೇ ಸುಂದರವಾದ ಗೋಪುರವನ್ನು ಕಟ್ಟಿಸಿ ದೇವಸ್ಥಾನದ ಜೀರ್ಣೋದ್ಧಾರ ಮಾಡಿ ಇಲ್ಲಿಗೆ ಬರುವ ಭಕ್ತರ ದರ್ಶನಕ್ಕೆ ಅನುಕೂಲ ಮಾಡಿಕೊಡುತ್ತಾ ಕರ್ನಾಟಕದ ದೊಡ್ಡ ದೇವಾಲಯ ಅನ್ನೋ ಗರಿಮೆ ಇಟ್ಟು ನಂಜುಂಡೇಶ್ವರನನ್ನು ಆರಾಧಿಸುತ್ತಿದ್ದಾರೆ. ನಾವು ಕೇವಲ ಶಿವನನ್ನು ಮಾತ್ರ ಅಲ್ಲ, ಪಾರ್ವತಿ ಗುಡಿ, ಗಣೇಶನ ಗುಡಿ, ಸುಬ್ರಹ್ಮಣ್ಯನ ಗುಡಿ ಹಾಗೂ ಚಂಡಿಕೇಶ್ವರನ ಗುಡಿಯನ್ನು ನೋಡಬಹುದು. ಅಂದ್ರೆ ಕೈಲಾಸದಲ್ಲಿ ವಾಸವಾಗಿರೋ 5 ಜನರನ್ನು ನಾವು ಇಲ್ಲಿ ಒಂದೇ ಜಾಗದಲ್ಲಿ ನೋಡಬಹುದು. ಈ ಸ್ಥಳವನ್ನು ನಾವು ಭೂ ಕೈಲಾಸ ಅಂತಾನೂ ಕರಿಬಹುದು. ಇಲ್ಲಿ 5 ಜನರ ಗೌತಮ ಪಂಚರಥೋತ್ಸವ ನಡೆಯುತ್ತೆ. ನಮ್ಮ ನಂಜನಗೂಡಲ್ಲಿ ಬಿಟ್ರೆ ಬೇರೆಲ್ಲೂ 5 ರಥಗಳ ರಥೋತ್ಸವ ನೋಡಕ್ ಸಾಧ್ಯನೇ ಇಲ್ಲ. ಹಾಗೆ ಪ್ರತಿ ವರ್ಷ ಕಡೆ ಕಾರ್ತಿಕ್ ಸೋಮವಾರ ದಿನ ಆಕಾಶದಿಂದ ದೀಪದ ಮಳೆ ಬೀಳೋ ಅಷ್ಟೇ ಚಂದವಾಗಿ ಕಾಣೋ ನಮ್ಮ Nanjangudu ನೋಡ್ತಿದ್ರೆ ಸ್ವರ್ಗನೇ ನೋಡಿದಷ್ಟು ಖುಷಿ ಆಗೋದಂತೂ ಗ್ಯಾರಂಟಿ. ಹಾಗೂ ಇಲ್ಲಿ ನಡೆಯೋ ತೆಪ್ಪೋತ್ಸವ ನೋಡೋದಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಉತ್ತರ ಕಾಶಿಯಷ್ಟೇ ಅದ್ಭುತವಾಗಿ ನಡೆಯೋ ಈ ದೀಪಾರತಿ ನೋಡೋದಕ್ಕೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಯೋ ಈ ತೆಪ್ಪೋತ್ಸವ ನೋಡೋದಕ್ಕೆ ನೀವು Nanjangudu ಬರ್ಲೇಬೇಕು. ಇದಿಷ್ಟು ನಮ್ಮ ಹೆಮ್ಮೆಯ Nanjangudu ದೇವಾಲಯದ ಸಂಪೂರ್ಣ ಮಾಹಿತಿ. ಇದೇ ರೀತಿ ಒಳ್ಳೆಯ ವಿಡಿಯೋಸ್ಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ಅಂತ ಹೇಳ್ತಾ.
ಇರಿ ಇರಿ, ಒಂದ್ ನಿಮಿಷ. ದೇವಸ್ಥಾನಕ್ಕೆ ಬರೋರು ಹುಂಡಿಗೆ ಕಾಸು ಹಾಕ್ತಾ ಇದ್ರು ಪರವಾಗಿಲ್ಲ, ಸ್ವಾಮಿ ಏನ್ ಬೇಜಾರ್ ಮಾಡ್ಕೊಳಲ್ಲ. ಆದ್ರೆ ದೇವಸ್ಥಾನದ ಸುತ್ತಮುತ್ತ ಎಲ್ಗೂ ಕಸ ಹಾಕ್ಬೇಡಿ. ಹಾಕಿದ್ರೆ ಮಾಮಿ ಕಣ್ ಕಿತ್ಕೊಳ್ಳುತ್ತೆ ಗೊತ್ತಾ? ಟಾಟಾ.